ಆ ಥರ ಚರ್ಚೆ ಮಾಡಂಗಿದ್ರೆ ಮುಖ್ಯಮಂತ್ರಿಗಳಿಗೆ ಆಮೇಲೆ ಉಪಮುಖ್ಯಮಂತ್ರಿಗಳಿಗೆ ಸಂಪೂರ್ಣ ಫ್ರೀಡಮ್ ಇದೆ. ಅದ್ರ ಜೊತೆಗೆ ಹೈಕಮಾಂಡ್ ಅವ್ರು ತೀರ್ಮಾನ ಮಾಡಿ ಏನು ಫೈನಲ್ ಮಾಡ್ತಾರೆ ಅದು ಫೈನಲ್ ಆಗುತ್ತೆ.
ಸರ್, ಬಿಜೆಪಿ ಅವ್ರು ನಾಲ್ಕು ತಿಂಗಳಿಂದ ಏನು ಕ್ರಾಂತಿ ಎಂಬ ಭ್ರಾಂತಿಯಿಂದ ಹೊರಗೆ ಬರ್ತಿಲ್ಲ ಸರ್, ಏನು ಹೇಳ್ತೀರಿ?
ಸರ್, ಈಗ
ಅದೇ ಕ್ರಾಂತಿ ಅಂದರೆ ಅದೇ ನಿತಿನ್ ಗಡ್ಕರಿ ಅವರು ಪ್ರಧಾನಮಂತ್ರಿ ಆಗ್ತಾರೆ ಅಂತ ಒಂದು ಕ್ರಾಂತಿ ಇದೆ, ಅದು ಅವ್ರು ಹೇಳ್ತಿರೋದು. ಕ್ರಾಂತಿ ಅಂದರೆ ನಿತಿನ್ ಗಡ್ಕರಿ ಅವರನ್ನು ಪ್ರಧಾನಮಂತ್ರಿ ಆಗ್ಬೋದು ಅಂತ ಕ್ರಾಂತಿ ಇದೆ, ಅದು ಕ್ರಾಂತಿ ಆಗ್ಬೋದು.
ಅಲ್ಲ, ಜನರಲ್ ಕ್ಯೂರಿಯಾಸಿಟಿ ಇದೆ, ಹಾಗೆ ಆಗುತ್ತಾ ಅಂತ.
ಅದು ನಮ್ಮದು ಜನರಲ್ ಕ್ಯೂರಿಯಾಸಿಟಿ ಇದೆ. ನಿತಿನ್ ಗಡ್ಕರಿ ಸಾಹೇಬರು ಡ್ಯೂ ಇದ್ದಾರೆ, ಅವರು ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ, ಅವ್ರು ಪ್ರಧಾನಮಂತ್ರಿ ಆಗ್ತಕ್ಕಂಥ ಸಾಧ್ಯತೆ ಇದೆ ಅಂತ. ಅದೇ ಗುಜರಾತ್ನಾಗೆ ವಲ್ಲಭಾಯ್ ಪಟೇಲ್ ಸ್ಟ್ಯಾಚ್ಯೂ ಮಾಡಿದ್ರು ಗೊತ್ತಲ್ಲ, ಮೂರು ಸಾವಿರ ಕೋಟಿ ಖರ್ಚು ಮಾಡಿ. ವಲ್ಲಭಾಯ್ ಪಟೇಲ್ ಸಾಹೇಬರು ಕಾಂಗ್ರೆಸ್ನ ಆವಾಗಿನ ಕಾಲದಾಗಿದ್ದಂಥ, ನಮ್ಮ ಸರ್ಕಾರದಾಗಿದ್ದಂಥ, ಕಾಂಗ್ರೆಸ್ ಸರ್ಕಾರದಿದ್ದಾಗ ಹೋಮ್ ಮಿನಿಸ್ಟರ್ ಆಗಿದ್ದರು. ಅವಾಗ ಎರಡು ಬಾರಿ ಬ್ಯಾನ್ ಮಾಡಿದ್ರು ಅವರು ಆರ್ ಎಸ್ ಎಸ್ಸಿಗೆ. ಅವ್ರಿಗೆ ಮರ್ತಿದ್ದಂಗೆ ಇದಾರೆ, ಸ್ವಲ್ಪ ಗಮನ ಇರಲಿ ಅಂತೇಳಿ.
ಸರಿ ಸರ್, ದೇಶ ಪ್ರೀತಿಸೋರೆಲ್ಲ ಆರ್ ಎಸ್ ಎಸ್ ಪ್ರೀತಿಸ್ತಾರೆ ಅಂತ ಪೋಸ್ಟರ್ ಹಂಚಿಸ್ತಿದ್ದಾರೆ ಸರ್ ಬಿಜೆಪಿ ಅವರು.
ಅಲ್ಲ, ಅವ್ರು ಅಂಟಿಸ್ಲಿ. ಈಗ ಮತ್ತೆ ಹೆಂಗೆ ಅಲ್ಲ, ಅವ್ರು ಏನೇನು ಹೇಳ್ಕೊಳ್ರಿ, ದೇಶ ಪ್ರೇಮಿ ಅಂತಕ್ಕಂಥ ಪ್ರತಿಯೊಬ್ಬರ ಹತ್ರ ಐತಿ.
ದೇಶ ದೇಶ ಪ್ರೇಮಿಯ ಸಂಘಟನೆ ಆರ್ ಎಸ್ ಎಸ್ ಇದೆ, ಅದಕ್ಕಿಂತ ದೊಡ್ಡದು ಯಾವುದಿಲ್ಲ.
ಈಗ ನೀವು ಆರ್ ಎಸ್ ಎಸ್ ಇದ್ದೀರಾ ನೀವು,
ನಾವು ಭಾರತ ದೇಶದ.
ಅದೇ ಮುಗೀತು. ಮತ್ತೆ ಭಾರತ ದೇಶದಾಗ ಇದ್ದವ್ರೆಲ್ಲರೂ ಮುಗೀತು, ಭಾರತೀಯರೇ. ಯಾರಿದ್ರೆ, ಯಾವ ಸಮಾಜದವ್ರು ಇದ್ರೆ ಎಲ್ಲರೂ ಭಾರತೀಯರು. ನಮ್ಮ ತಾಯಿ, ನಿಮ್ಮ ತಾಯಿ, ನಿಮ್ಮ ಅಜ್ಜಿ, ನಮ್ಮ ಅಜ್ಜಿ ಎಲ್ಲರೂ ದೇಶ ಪ್ರೇಮಿಯವರೇ. ಆರ್ ಎಸ್ ಎಸ್ ಇರ್ಬೇಕಂದ್ರೆ ಎಕ್ಸ್ಟ್ರಾ ಏನು ದೇಶ ಪ್ರೇಮಿ ಇರೋದಿಲ್ಲ. ಎಲ್ಲರೂ ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಈ ಭಾರತ ದೇಶದಾಗ ಎಲ್ಲರೂ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರೂ ದೇಶ ಪ್ರೇಮಿಗಳು ಇರ್ತಾರೆ.
ಇವು
ಈಗ ನಮ್ಮ ಗ್ಯಾರಂಟಿನೇ ಮೋದಿ ಸಾಹೇಬ್ರೆಲ್ಲ ಕಡೆ ಇಟ್ಕೊಂಡು ತಿರುಗಾಡ್ತಿದಾರಲ್ರಿ.
ನಿಮ್ಮ ಶಾಸಕರು ಹೇಳ್ತಾರೆ, ಹಿರಿಯ ಶಾಸಕರು
ಅಲ್ಲ, ಮೋದಿ ಸಾಹೇಬ್ರೆ ಗ್ಯಾರಂಟಿ ಇಟ್ಕೊಂಡು ಎಲ್ಲ ಕಡೆ ತಿರುಗಾಡ್ತಿದಾರಲ್ಲ. ಈಗ ಈಗ ಮೋದಿ ಸಾಹೇಬರು ಓಟಿಗೆ ಹತ್ತು ಸಾವಿರ ಕೊಡ್ತಾ ಇದಾರೆ ಹೆಣ್ಮಕ್ಳಿಗೆ ಅಲ್ಲಿ ಬಿಹಾರ್ನಾಗ. ಮೋದಿ ಸಾಹೇಬರು ಓಟಿಗೆ ಹತ್ತು ಸಾವಿರ ಕೊಡ್ತಾ ಇದಾರೆ, ನಮ್ದೇ ಗ್ಯಾರಂಟಿ ಇಟ್ಕೊಂಡು ತಿರುಗಾಡ್ತಿರೋದು. ನೋಡ್ರಿ, ಚುನಾವಣೆ ಬಂದತ್ತೆ, ಎರಡೇ ತಿಂಗಳಲ್ಲಿ ಚುನಾವಣೆ ಇದೆ, ಹತ್ತತ್ತು ಸಾವಿರ ರೂಪಾಯಿ ಕೊಟ್ಟು ಓಟ್ ಹಾಕ್ಸ್ಕೊಂತಿದಾರೆ. ಇದಕ್ಕಿಂತ ಒಳ್ಳೆ ಕಾರ್ಯಕ್ರಮ ಇದೆಯಾ ಅಲ್ಲ ದೇಶದಲ್ಲಿ?
ಸರ್, ಆರ್ ವಿ ದೇಶಪಾಂಡೆ ಅಂತಾರಲ್ಲ ಸರ್, ಗ್ಯಾರಂಟಿ ಇದಿಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ ಸರ್.
ಅವರ ಅವ್ರ ಅಭಿಪ್ರಾಯ ಅದು
ಅಲ್ಲಿ ನಿಮ್ಮವರೇ ಅಲ್ಲ ಅವರು.
ಅಲ್ರಿ, ಅವ್ರ ಅವ್ರ ಅಭಿಪ್ರಾಯ, ನಮ್ಮವರಾಗಿದ್ರು ಕೂಡ ಅವ್ರ ಅಭಿಪ್ರಾಯ ಇರಬಾರ್ದ ಅಲ್ರಿ.
ಅಭಿವೃದ್ಧಿ ಕುಂಠಿತ ಆಗುತ್ತೆ ಗ್ಯಾರಂಟಿ. ನಾನು ಸಿ ಎಂ ಇದ್ರೆ ಬಂದ್ ಮಾಡ್ತಾ ಏನೇನು ಮಾಡ
ಅವ್ರು ಹೇಳಿರ್ತಕ್ಕಂಥ ನಾನೇನ ಸಿ ಎಂ ಆಗಿದ್ರೆ, ಅವ್ರು ಹೇಳಿರೋದು ಯಾರು, ದೇಶಪಾಂಡೆ ಸಾಹೇಬ್ರು, ನಾನೇನ ಸಿ ಎಂ ಆಗಿದ್ರೆ ನಾನು ಈ ಕಾರ್ಯಕ್ರಮ ಮಾಡ್ತಿಲ್ಲ ಅಂತ ಹೇಳಿರ್ತಕ್ಕಂಥದ್ದೆ.
ಆರ್ ವಿ ದೇಶಪಾಂಡೆ ಅವರು.
ಅಂದ್ರೆ ಸಬ್ಜೆಕ್ಟು ಅಂತ ಹೇಳಿರೋದು ಅವರು. ಸೊ ಅವ್ರಿಗೆ ಬಿಟ್ಟಿರ್ತಕ್ಕಂಥ ಇದು, ಅವ್ರಾಗಿಲ್ಲ ಮುಖ್ಯಮಂತ್ರಿಗಳು, ಈಗ ಸಿದ್ದರಾಮಯ್ಯ ಸಾಹೇಬರಾಗಿದ್ದಾರೆ ಮುಖ್ಯಮಂತ್ರಿಗಳು, ಅವ್ರು ಮಾಡಿದ್ದಾರೆ ಅಂತ ಅರ್ಥ.
ಇದು ಬಿಹಾರ್ ಎಲೆಕ್ಷನ್ ಕಲೆಕ್ಷನ್ ಮೀಟಿಂಗ್ ಅದ ಅಂತ ಸರ್.
ಅದೇ ಅವ್ರು ಹೇಳಿದ್ ಕರೆಕ್ಟ್ ಇದೆ. ಬಿಜೆಪಿ ಅವರು ಬಿಹಾರ್ ಎಲೆಕ್ಷನ್ ಕಲೆಕ್ಷನ್ ಅಂದ್ರೆ ನಾವು ಮೋದಿ ಸಾಹೇಬ್ರಿಗೆ ಕೊಡ್ಬೇಕಂತ ಹೇಳಿರೋದು ಅವರು.
ಎಲ್ಲ ಕಾಂಗ್ರೆಸ್ ಸಿ ಎಂ ಡಿ ಡಿ
ಅಲ್ಲ, ನಾವು ಡಿನ್ನರ್ ಮೀಟಿಂಗ್ ಮಾಡಿ ಕಲೆಕ್ಷನ್ ಬಗ್ಗೆ ಮಾತನಾಡ್ತಿದ್ರೆ ನಾವು ಬಿಜೆಪಿ ರೊಕ್ಕ ಕೊಡ್ಬೇಕಂತಾನೆ ಚರ್ಚೆ ಅಂತ ಬಿಜೆಪಿ ಹೇಳ್ತಿರೋದು. ಯಾಕಂದ್ರೆ ಅಲ್ಲಿ ಏಳುವರೆ ಸಾವಿರ ಕೋಟಿ ರೂಪಾಯಿ ಕೊಟ್ಟಿದಾರಲ್ಲ, ಈ ಓಟಿಗೆ ಹತ್ತು ಸಾವಿರ ರೂಪಾಯಿ ಕಮ್ಮಿ ಬಿದ್ದಿದೆ, ನಮಗೆ ಕೊಡ್ಬೇಕನ್ನೋದಕ್ಕೆ ನಾವು ಮೀಟಿಂಗ್ ಕರೆದಿರೋದು ಅಂತ ಹೇಳ್ಕೊಳ್ಳಿ ನೀವು.
ಪರಮೇಶ್ವರ್ ಅವರು ಏನು?
ಸರ್, ಈಗ ಅಲ್ಲ, ಆ ಥರ ಕರಿಬಾರ್ದಿತ್ತು ಅಂತ.
ಅಲ್ಲಪ್ಪ, ಅಲ್ಲ, ಅದು ಅವ್ರ ಅಭಿಪ್ರಾಯಗಳು, ಕರೆದಿರೋದು ಅವ್ರು ಕರೆದಿದ್ದಾರೆ, ಅದಕ್ಕೆ ಪ್ರತಿಕ್ರಿಯೆ ನೀಡ್ತಕ್ಕಂಥವ್ರು. ಇಂಥವಕ್ಕೆಲ್ಲ ನೀವೆಲ್ಲ ಪ್ರಶ್ನೆ ಕೇಳಿದ್ರೆ ನಾವೇನು ಉತ್ತರ ಕೊಡೋದು?
Yes sir, thank you sir.
Thank you.
Okay.
ಆ ಥರ ಚರ್ಚೆ ಮಾಡಂಗಿದ್ರೆ ಮುಖ್ಯಮಂತ್ರಿಗಳಿಗೆ ಆಮೇಲೆ ಉಪಮುಖ್ಯಮಂತ್ರಿಗಳಿಗೆ ಸಂಪೂರ್ಣ ಫ್ರೀಡಮ್ ಇದೆ. ಅದ್ರ ಜೊತೆಗೆ ಹೈಕಮಾಂಡ್ ಅವ್ರು ತೀರ್ಮಾನ ಮಾಡಿ ಏನು ಫೈನಲ್ ಮಾಡ್ತಾರೆ ಅದು ಫೈನಲ್ ಆಗುತ್ತೆ.
ಸರ್, ಬಿಜೆಪಿ ಅವ್ರು ನಾಲ್ಕು ತಿಂಗಳಿಂದ ಏನು ಕ್ರಾಂತಿ ಎಂಬ ಭ್ರಾಂತಿಯಿಂದ ಹೊರಗೆ ಬರ್ತಿಲ್ಲ ಸರ್, ಏನು ಹೇಳ್ತೀರಿ?
ಸರ್, ಈಗ
ಅದೇ ಕ್ರಾಂತಿ ಅಂದ್ರೆ ಅದೇ ನಿತಿನ್ ಗಡ್ಕರಿ ಅವರು ಪ್ರಧಾನಮಂತ್ರಿ ಆಗ್ತಾರೆ ಅಂತ ಒಂದು ಕ್ರಾಂತಿ ಇದೆ, ಅದು ಅವ್ರು ಹೇಳ್ತಿರೋದು. ಕ್ರಾಂತಿ ಅಂದ್ರೆ ನಿತಿನ್ ಗಡ್ಕರಿ ಅವರನ್ನು ಪ್ರಧಾನಮಂತ್ರಿ ಆಗ್ಬೋದು ಅಂತ ಕ್ರಾಂತಿ ಇದೆ, ಅದು ಕ್ರಾಂತಿ ಆಗ್ಬೋದು.
ಅಲ್ಲ, ಜನರಲ್ ಕ್ಯೂರಿಯಾಸಿಟಿ ಇದೆ, ಹಾಗೆ ಆಗುತ್ತಾ ಅಂತ.
ಅದು ನಮ್ದು ಜನರಲ್ ಕ್ಯೂರಿಯಾಸಿಟಿ ಇದೆ. ನಿತಿನ್ ಗಡ್ಕರಿ ಸಾಹೇಬರು ಡಿ ಇದ್ದಾರೆ, ಅವರು ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ, ಅವ್ರು ಪ್ರಧಾನಮಂತ್ರಿ ಆಗ್ತಕ್ಕಂಥ ಸಾಧ್ಯತೆ ಇದೆ ಅಂತ. ಅದೇ ಗುಜರಾತ್ನಾಗೆ ವಲ್ಲಭಾಯ್ ಪಟೇಲ್ ಸ್ಟ್ಯಾಚ್ಯೂ ಮಾಡಿದ್ರು ಗೊತ್ತಲ್ಲ, ಮೂರು ಸಾವಿರ ಕೋಟಿ ಖರ್ಚು ಮಾಡಿ. ವಲ್ಲಭಾಯ್ ಪಟೇಲ್ ಸಾಹೇಬರು ಕಾಂಗ್ರೆಸ್ನ ಆವಾಗಿನ ಕಾಲದಾಗಿದ್ದಂಥ, ನಮ್ಮ ಸರ್ಕಾರದಾಗಿದ್ದಂಥ, ಕಾಂಗ್ರೆಸ್ ಸರ್ಕಾರದಿದ್ದಾಗ ಹೋಮ್ ಮಿನಿಸ್ಟರ್ ಆಗಿದ್ದರು. ಅವಾಗ ಎರಡು ಬಾರಿ ಬ್ಯಾನ್ ಮಾಡಿದ್ರು ಅವರು ಆರ್ ಎಸ್ ಎಸ್ಸಿಗೆ. ಅವ್ರಿಗೆ ಮರ್ತಿದ್ದಂಗೆ ಇದಾರೆ, ಸ್ವಲ್ಪ ಗಮನ ಇರಲಿ ಅಂತೇಳಿ.
ಸರಿ ಸರ್, ದೇಶ ಪ್ರೀತಿಸೋರೆಲ್ಲ ಆರ್ ಎಸ್ ಎಸ್ ಪ್ರೀತಿಸ್ತಾರೆ ಅಂತ ಪೋಸ್ಟರ್ ಹಂಚಿಸ್ತಿದ್ದಾರೆ ಸರ್ ಬಿಜೆಪಿ ಅವರು.
ಅಲ್ಲ, ಅವ್ರು ಅಂಟಿಸ್ಲಿ. ಈಗ ಮತ್ತೆ ಹೆಂಗೆ ಅಲ್ಲ, ಅವ್ ಅವ್ರು ಏನೇನು ಹೇಳ್ಕೊಳ್ರಿ, ದೇಶ ಪ್ರೇಮಿ ಅಂತಕ್ಕಂಥ ಪ್ರತಿಯೊಬ್ಬರ ಹತ್ರ ಐತಿ.
ದೇಶ ದೇಶ ಪ್ರೇಮಿಯ ಸಂಘಟನೆ ಆರ್ ಎಸ್ ಎಸ್ ಇದೆ, ಅದಕ್ಕಿಂತ ದೊಡ್ಡದು ಯಾವುದಿಲ್ಲ.
ಈಗ ನೀವು ಆರ್ ಎಸ್ ಎಸ್ ಇದ್ದೀರಾ ನೀವು,
ನಾವು ಭಾರತ ದೇಶದಲ್ಲಿ.
ಅದೇ ಮುಗೀತು. ಮತ್ತೆ ಭಾರತ ದೇಶದಾಗ ಇದ್ದವ್ರೆಲ್ಲರೂ ಮುಗೀತು, ಭಾರತೀಯರೇ. ಯಾರಿದ್ರೆ, ಯಾವ ಸಮಾಜದವ್ರು ಇದ್ರೆ ಎಲ್ಲರೂ ಭಾರತೀಯರು. ನಮ್ಮ ತಾಯಿ, ನಿಮ್ಮ ತಾಯಿ, ನಿಮ್ಮ ಅಜ್ಜಿ, ನಮ್ಮ ಅಜ್ಜಿ ಎಲ್ಲರೂ ದೇಶ ಪ್ರೇಮಿಯವರೇ. ಆರ್ ಎಸ್ ಎಸ್ ಇರ್ಬೇಕಂದ್ರೆ ಎಕ್ಸ್ಟ್ರಾ ಏನು ದೇಶ ಪ್ರೇಮಿ ಇರೋದಿಲ್ಲ. ಎಲ್ಲರೂ ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಈ ಭಾರತ ದೇಶದಾಗ ಎಲ್ಲರೂ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರೂ ದೇಶ ಪ್ರೇಮಿಗಳು ಇರ್ತಾರೆ.
ಸರ್ ಅಂದ್ರೆ
ಈಗ ನಮ್ಮ ಗ್ಯಾರಂಟಿನೇ ಮೋದಿ ಸಾಹೇಬ್ರೆಲ್ಲ ಕಡೆ ಹಿಡ್ಕೊಂಡು ತಿರ್ಗಾಡ್ತಿದಾರಲ್ರಿ.
ನಿಮ್ಮ ಶಾಸಕರು ಹೇಳ್ತಾರೆ, ಹಿರಿಯ ಶಾಸಕರು ಸರ್.
ಅಲ್ಲ, ಮೋದಿ ಸಾಹೇಬ್ರೆ ಗ್ಯಾರಂಟಿ ಹಿಡ್ಕೊಂಡು ಎಲ್ಲ ಕಡೆ ತಿರ್ಗಾಡ್ತಿದಾರಲ್ಲ. ಈಗ ಈಗ ಮೋದಿ ಸಾಹೇಬರು ಓಟಿಗೆ ಹತ್ತು ಸಾವಿರ ಕೊಡ್ತಾ ಇದಾರೆ ಹೆಣ್ಮಕ್ಳಿಗೆ ಅಲ್ಲಿ ಬಿಹಾರ್ನಾಗ. ಮೋದಿ ಸಾಹೇಬರು ಓಟಿಗೆ ಹತ್ತು ಸಾವಿರ ಕೊಡ್ತಾ ಇದಾರೆ, ನಮ್ದೇ ಗ್ಯಾರಂಟಿ ಹಿಡ್ಕೊಂಡು ತಿರ್ಗಾಡ್ತಿರೋದು. ನೋಡ್ರಿ, ಚುನಾವಣೆ ಬಂದತ್ತೆ, ಎರಡೇ ತಿಂಗಳಲ್ಲಿ ಚುನಾವಣೆ ಇದೆ, ಹತ್ತತ್ತು ಸಾವಿರ ರೂಪಾಯಿ ಕೊಟ್ಟು ಓಟ್ ಹಾಕ್ಸ್ಕೊಂತಿದಾರೆ. ಇದಕ್ಕಿಂತ ಒಳ್ಳೆ ಕಾರ್ಯಕ್ರಮ ಇದೆಯಾ ಅಲ್ಲ ದೇಶದಲ್ಲಿ?
ಸರ್, ಆರ್ ವಿ ದೇಶಪಾಂಡೆ ಅಂತಾರಲ್ಲ ಸರ್, ಗ್ಯಾರಂಟಿ ಇದಿಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ ಸರ್.
ಅವರ ಅವ್ರ ಅಭಿಪ್ರಾಯ ಅದು
ಅಲ್ಲಿ ನಿಮ್ಮವರೇ ಅಲ್ಲ ಅವರು.
ಅಲ್ರಿ, ಅವ್ರ ಅವ್ರ ಅಭಿಪ್ರಾಯ, ನಮ್ಮವರಾಗಿದ್ರು ಕೂಡ ಅವ್ರ ಅಭಿಪ್ರಾಯ ಇರಬಾರ್ದ ಅಲ್ರಿ.
ಅಭಿವೃದ್ಧಿ ಕುಂಠಿತ ಆಗುತ್ತೆ ಗ್ಯಾರಂಟಿ. ನಾನು ಸಿ ಎಂ ಇದ್ರೆ ಬಂದ್ ಮಾಡ್ತಾ ಏನೇನು ಮಾಡ
ಅವ್ರು ಹೇಳಿರ್ತಕ್ಕಂಥ ನಾನೇನ ಸಿ ಎಂ ಆಗಿದ್ರೆ, ಅವ್ರು ಹೇಳಿರೋದು ಯಾರು, ದೇಶಪಾಂಡೆ ಸಾಹೇಬ್ರು, ನಾನೇನ ಸಿ ಎಂ ಆಗಿದ್ರೆ ನಾನು ಈ ಕಾರ್ಯಕ್ರಮ ಮಾಡ್ತಿಲ್ಲ ಅಂತ ಹೇಳಿರ್ತಕ್ಕಂಥದ್ದೆ.
ಆರ್ ವಿ ದೇಶಪಾಂಡೆ ಅವರು.
ಅಂದ್ರೆ ಸಬ್ಜೆಕ್ಟು ಅಂತ ಹೇಳಿರೋದು ಅವರು. ಸೊ ಅವ್ರಿಗೆ ಬಿಟ್ಟಿರ್ತಕ್ಕಂಥ ಇದು, ಅವ್ರಾಗಿಲ್ಲ ಮುಖ್ಯಮಂತ್ರಿಗಳು, ಈಗ ಸಿದ್ದರಾಮಯ್ಯ ಸಾಹೇಬರಾಗಿದ್ದಾರೆ ಮುಖ್ಯಮಂತ್ರಿಗಳು, ಅವ್ರು ಮಾಡಿದ್ದಾರೆ ಅಂತ ಅರ್ಥ.
ಇದು ಬಿಹಾರ್ ಎಲೆಕ್ಷನ್ ಕಲೆಕ್ಷನ್ ಮೀಟಿಂಗ್ ಅದ ಅಂತ ಸರ್.
ಅದೇ ಅವ್ರು ಹೇಳಿದ್ ಕರೆಕ್ಟ್ ಇದೆ. ಬಿಜೆಪಿ ಅವರು ಬಿಹಾರ್ ಎಲೆಕ್ಷನ್ ಕಲೆಕ್ಷನ್ ಅಂದ್ರೆ ನಾವು ಮೋದಿ ಸಾಹೇಬ್ರಿಗೆ ಕೊಡ್ಬೇಕಂತ ಹೇಳಿರೋದು ಅವರು.
ಅಲ್ಲ, ಕಾಂಗ್ರೆಸ್ ಸಿ ಎಂ ಡಿ ಡಿ
ಅಲ್ಲ, ನಾವು ಡಿನ್ನರ್ ಮೀಟಿಂಗ್ ಮಾಡಿ ಕಲೆಕ್ಷನ್ ಬಗ್ಗೆ ಮಾತನಾಡ್ತಿದ್ರೆ ನಾವು ಬಿಜೆಪಿ ರೊಕ್ಕ ಕೊಡ್ಬೇಕಂತಾನೆ ಚರ್ಚೆ ಅಂತ ಬಿಜೆಪಿ ಹೇಳ್ತಿರೋದು. ಯಾಕಂದ್ರೆ ಅಲ್ಲಿ ಏಳುವರೆ ಸಾವಿರ ಕೋಟಿ ರೂಪಾಯಿ ಕೊಟ್ಟಿದಾರಲ್ಲ, ಈ ಓಟಿಗೆ ಹತ್ತು ಸಾವಿರ ರೂಪಾಯಿ ಕಮ್ಮಿ ಬಿದ್ದಿದೆ, ನಮಗೆ ಕೊಡ್ಬೇಕನ್ನೋದಕ್ಕೆ ನಾವು ಮೀಟಿಂಗ್ ಕರೆದಿರೋದು ಅಂತ ಹೇಳ್ಕೊಳ್ಳಿ ನೀವು.
ಪರಮೇಶ್ವರ್ ಅವರು ಏನು?
ಸರ್, ಈಗ ಅಲ್ಲ, ಆ ಥರ ಕರಿಬಾರ್ದಿತ್ತು ಅಂತ.
ಅಲ್ಲಪ್ಪ, ಅಲ್ಲ, ಅದು ಅವ್ರ ಅಭಿಪ್ರಾಯಗಳು, ಕರೆದಿರೋದು ಅವ್ರು ಕರೆದಿದ್ದಾರೆ, ಅದಕ್ಕೆ ಪ್ರತಿಕ್ರಿಯೆ ನೀಡ್ತಕ್ಕಂಥವ್ರು. ಇಂಥವಕ್ಕೆಲ್ಲ ನೀವೆಲ್ಲ ಪ್ರಶ್ನೆ ಕೇಳಿದ್ರೆ ನಾವೇನು ಉತ್ತರ ಕೊಡೋದು?
Yes sir, thank you sir.
Thank you.
Okay.
Have a nice.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.